ಏ ಗಣಸರ್ ಸಡ್ಡಿ ಎಲ್ಲಿ ಹೊಡಿತಾರ? ಇಲ್ಲಿ ಹೊಡಿತಾರ. ಹೆಂಗಸರ್ ಸಡ್ಡಿ ಇಲ್ಲಿ ಹೊಡಿತಾರ. ಮತ್ತ ತ್ವರ್ವಿ ಸೂರ್ಯಶ ಎದ್ದ ಸಡ್ಡು ಹೊಡೆದ ಇಲ್ಲಿ, ನೀ ಹೆಂಗಸೋ ಗಂಡಸೋ?
ಹೆಂಗ ಸೋಗಂಡಸ ಹೇಳ್ಬೇಕ ಬಾಯಿಲಿ.
ಬ ನೀ ಅಮೋಘಸಿದನ ಮಗನ ಇದ್ದಪ್ಪ ಅಂದ್ರ ಬಂದು ಹೇಳು. ಸಡ್ಡ ನೀನು ಇಲ್ಲೇ ಹೊಡೆದಿ, ಸಿದ್ದಮ್ಮನ ಮಾತಿನ ಪ್ರಕಾರ ನೀ ಹೆಂಗಸೋ ಅಥವಾ ಗಂಡಸೋ?
ಬಾ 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 ನಿಂದಿತ್ತಂದ್ರ.
ಏನು ಹಗಲ ಕಂಡ ಬಾಯಿ ಒಳಗ, ರಾತ್ರಿ ಕಂಡ ಹಗಲ ಕಂಡ ಬಾಯಿ ಒಳಗ ಹೋಗಿ ವಿರಳು ಬೀಳ್ತೀರಂದ್ರೆ ಎಷ್ಟು ಶಾಣೆ ಇರ್ಬೇಕು ನೀವು.
ಇವ್ರು ಶಾಣ್ಯಾರ ಅಲ್ರಿ, ಶಾವ್ಗ್ಯಾಗ ಇದು ಹಾಕವ್ರಿ ಇವ್ರು.
ರೇವಣ ಸಿದ್ಧ ಮಾಸ್ತರ ಬಾಳ ಮಾತಾಡ್ದ. ನಾ ಒಂದ ಮಾತು ಹೇಳಿನಿ, ಬರೇ ನಾ ಏನ್ ಮಾತಾಡೀನಿ, ನಾ ಬಾಳ ಮಾತಾಡಂಗಿಲ್ಲ, ಒಂದೇ ಸಂದ್ ಮಾತಾಡ್ತೀನಿ.
ಹೌದಾ?
ನಮ್ಮ ರೇವಣ ಸಿದ್ಧ ಸರ್ ಅವರು ಮಾತಾಡ್ತಾರ, ಅವ್ರ ಜೋಡಿ ನಿಂದ ಏನೈತಿ ಅದನ್ನ ಮಾಡ್ಕೋ, ಪರಸಂಗ ಬಿದ್ರ ಬರ್ತನ ಅಂತ ಹೇಳಿನಿ.
ಹೌದು ಹೌದು. ಹಾ
ನಾನೊಂದು ಮಾತು ಕೇಳ್ತೀನಿ, ನೀವು ಮಾಳಿಂಗರಾಯನ ಮಕ್ಕಳಿದ್ರ ಹೇಳ್ರಿ, ಹೊತ್ತೊಂಡತನ ಅರ್ಥ ಅರ್ಥನ.
ಹಾ ಏನ್ರಿಪ್ಪ?
ಏ ಮಾಳಿಂಗರಾಯನ ಮಠ ಮನಿ ಒಳಗ ಮುಂದಿನ ಸಂದಿಗೆ ಹೇಳ್ತೀನಿ ಅಂತ ನಮ್ಮ ಜೈಮಾನದಾಗೆ ಕೂನಿಲ್ಲ.
ಹಾ ಅರೆ
ನೀ ಏನ ನನ್ನ ಪ್ರಶ್ನೆಕ್ಕ ಮುಂದಿನ ಸಂದಿಗೆ ಹೇಳ್ತೀನಿ ಅಂದಿ ನೋಡು, ನಮ್ಮನ್ನ ಹಂಗಿಲ್ಲ.
ಹಾ ಹೌದು
ಈ ಸಂದಿಗೆ ಕುಲ್ಲ ಮಾಡಿ ಮುಂದೆ ನಾವು ಹೆಜ್ಜೆ ಇಡೋರು.
ಹೌದು. ಸಂಧಿ ಸಂಧಿ ಖುಲ್ಲ ಆಗ್ಬೇಕ.
ನೀ ಏನ್ ಹೇಳಿದಿ?
ಏನ್ರಿಪ್ಪ?
ಒಬ್ಬ ಹಾಲ ಮತದೊಳಗ ಸಿದ್ಧ ಕಂಬಳಿಯನ ಹಾಸಿ ಕಂಬಳಿ ಮ್ಯಾಲ ಕೂತು ಹೊಳಿ ದಾಟಿ ಒಬ್ಬನ ದರ್ಶನಕ್ಕೆ ಹೋಗ್ಯಾನ.
ಹೌದಾ? ಹೌದು
ಕಂಬಳಿಯ ಮಾಪು ಎಷ್ಟಿತ್ತು, ಯಾವ ಯಾರ ದರ್ಶನಕ್ಕೆ ಹೋಗ್ಯಾರ?
ಹೌದು ಹೌದು ಅನ್ನೋ ಮಾತು ಕೇಳ್ಯಾರಿಪ್ಪ.
ಪ್ರಶ್ನೆ ನಮಗ ನೀನು ಮಾಡಿದಿ.
ಹೌದು ಹೌದು.
ಹೊತ್ತ ಹೊಂಟು ಆರತನ ಟೈಮ್ ಕೊಟ್ಟಿ, ಆರತನ ಟೈಮ್ ಬೇಕಾಗಿಲ್ಲ ನನ್ಗ.
ಹಡ ಹಾ ಹಾ
ನಾನ್ ನಿನ್ನ ಸಂದಿನಾಗೆ ಎದ್ದು ಹೇಳ್ಬೇಕಂದಿನಿ.
ಹೌದು ಹೌದು.
ನಿನ್ನ ಸಂದಿನಾಗ ಎದ್ದು ಹೇಳಿದ್ರೆ ನೀವು ತೀರಾ ಮಾಡ್ಕೋತೀರಿ ಅಂತೇಳಿ ನಿಮ್ಮ ಸಂದಿನಾಗ ಹೇಳಿಲ್ಲ ನಾವು.
ಬಿಟ್ಟಿದೇವು ನಿಮಗ ಹಟ್ಟಿಗೆ.
ಹಾ, ಯಾಕಂದ್ರ ನೋಡು, ನಮ್ಮ ಮನೆಗೆ ಬಂದಾಗ ನಿಮ್ಮನ್ನ ಬಿಡಂಗಿಲ್ಲ, ಮತ್ತೇನು ನಿಮ್ಮ ಮನೆಗೆ ನಾವು ಬರ್ತೀವಿ ಅಂದ್ರೆ ಅಷ್ಟು ಸಜ್ಜಿಲ್ದ ಬರ್ತೀವ
ಹಾ ಹಡ ಹಡ ಹೌದು ಹೌದಾ? ಹಾ
ನೋಡು.
ಹೌದು.
ಇವು ಮಾಳಿಂಗರಾಯನ ಮಟ್ಟ ಮನೆಯ ಮಕ್ಕಳು ಏನದಾವ ನೋಡು, ಇವು ಎಲ್ಲಾ ಜಳಕ ಮಾಡಿದ ನೀರಿನೊಳಗ ಜಳಕ ಮಾಡಿ ಪವಿತ್ರ ಆದವರು ಯಪ್ಪ ನೀವ.
ಹಾ ಹೌದು ಹೌದು.
ನಿಜವಾದ ನೀರು ನಿಮಗೆ ಇಲ್ಲ.
ಇಲ್ಲ ಇಲ್ಲ, ನಾ ಬಿದ್ದು ನಿಮಗನ ನೀರು.
ನೀನು ಕೇಳಿರ್ತಕ್ಕಂಥ ಪ್ರಶ್ನೆ ಹೆಂಗಪ್ಪ ಅಂದ್ರ, ಸಿಂದಗಿ ತಾಲೂಕಿನ ದೇವಣಗಾಂವ ಗ್ರಾಮದ ಯಾರು ಕಂಠಮಾಲ ಮುತ್ಯ ಮಂಗಳೂರ ಮಹಾರಾಯ ಸಿದ್ಧನ ಬೆಟ್ಟಗೆ ಭೀಮಾ ನದಿಯನ್ನು ದಾಟಿ ಐದು ಮಳದ ಕಂಬಳಿ ಮೇಲೆ ಕೂತು ಹೊಳಿ ದಾಟ್ಯಾರ.
ಹೆಂಗ್ರಿಪ್ಪ? ಹೌದು. ಹಡ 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 ಹೌದು ಹೌದು ಹೌದು.
ನಿನ್ನ ಪ್ರಶ್ನೆ ಕೂತ್ರಕುಲ್ಲ.
ಹಡ
ವಿಜಯಪುರ ಜಿಲ್ಲಾ ನೂತನ ಆಲಮೇಲ ತಾಲೂಕ ದೇವಣಗಾವ ಕಂಟಮಲ ಮುತ್ತೆ ಏನಪ್ಪ ಅಂತ ಕೇಳಿದ್ರ, ಆ ಮಾರಾಯಿಸಿದ್ದ ಮಂಗಳೂರು ಮಾರಾಯಿಸಿದ್ದ ಸೇವಕ ಐದು ಮೊಳದ ಕಂಬಳಿ ಹೊಳಗ ಹಾಸಿ ಹೋಗ್ಯಾನ ತಿಳ್ಕೊಂಡು ಲಕ್ಷ್ಮಣ ಮಾಸ್ತರ್ ಇವತ್ತು ಸಬದ ಕೈ ಎತ್ತಿ ಹೇಳುವಂತ ಮಾತೈತಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಮತ್ತೆ ಮಾತು ನಿನಗೊಂದು ಹೇಳ್ತೀನಿ ನಾನು.
ಹಾ,
ಹಿರಿಯರು ಒಂದು ಮಾತು ಹೇಳ್ಯಾರ, ಊರು ಕೆಟ್ಟದ ಉಡಾಳರಿಂದ, ಕೇರೆ ಕೆಟ್ಟತು ಹಲ್ಕಟ್ರಿಂದ,
ಏನ್ರಿ?
ಹಡ ಹಡ
ವನ ಕೆಟ್ಟತೋ ಮಂಗನಿಂದ, ಮನೆ ಕೆಟ್ಟತೋ ಕಿಡಿಗೇಡ ಸೊಸೆಯಿಂದ, ಹಾಲಿನಂತ ಸಭಾ ಕೆಡದು ನಿಮ್ಮಂತವ್ರು ಅರ್ಧೋಟ ಅರ್ಧೋಟ ಮಾತಾಡೋದ್ರಿಂದ.
ಹಡ. ಹೌದು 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 ಹೌದು. ಇವ್ರು ಇದೇ ಅದಾರಿ ದಿನ.
ತೊರ್ವಿ ರೇವಣಿಸಿದ ಒಬ್ಬನೇ ಮಾತಾಡ್ತಾನ, ನೀವು ಇಬ್ರು ಮಾತಾಡ್ತೀರಿ, ನನ್ನಲ್ಲಿ ಯಾರನ್ನೂ ಮಾತಾಡ್ಕೊಡಣ ಅಂತ ಗಣಸ ಯಾಕೆ ಮಾತಾಡ್ಕೊಟ್ಟಿ?
ಹಡ
ಯಾಕೆ ಮಾತಾಡ್ಕೊಟ್ಟಿ?
ಮತ್ತ ಅವ್ರಿಗೆ ಹೆಂಗ್ ಮಾತಾಡ ಗೊತ್ತಿ? ಹಾ
ಏನು ನೀವು ಮಾತಾಡೋದು ಮಾತಾ
ಹೌದ.
ಅಲ್ರೋ, ಹಿಂದಿನವ್ರು ನಾಲ್ಕು ಮಂದಿ ಮಾತಾಡ್ತಾರ, ಸಿದ್ದವಾಕ್ ಮಾತಾಡ್ತಾರ, ಇವ ಸುರೇಶ್ ಮಾಸ್ತರ್ ನಿಂತು ಸೊಡ್ಡು ಹೊಡಿತೀವಿ ಈ ಕಡೆ ಮಾರಿ ಮಾಡಿದು.
ಯಾಕಡೆ ಈ ಕಡೆ
ಇನ್ನ ಎಷ್ಟ್ ಮಂದಿ ಮಾತಾಡ್ಬೇಕತ್ತೀರಿ?
ಅವ ಹಿಂದ್ ಕೂತ ಹೆಂಗತ್ತ ನೋಡ್ರಿ ಅವ.
ನೋಡಬಿಟ್ಟು.
ಹಾ
ನಮ್ಮ ಅಪ್ಪನ ಜಾತ್ರೆ ಒಳಗ ನಾವು ಏನ್ ಮಾಡ್ತೀವಪ್ಪ ಅಂದ್ರ ಮಾಳಿಂಗರಾಯನ ಮಕ್ಕಳು ಮಾಳಿಂಗರಾಯನ ಮೇಲ್ಗಳ ದಿಂಬಿಟ್ಟು ನಾವು ಹಾಡಿ ಬೆಳಗ್ ಮಾಡ್ತೀವಿ.
ಹೌದು.
ನಿಮ್ಮ ಹತ್ತಿರ ಕ್ಯಾಪಾಸಿಟಿ ಇತ್ತಂದ್ರ ಇಲ್ಲಿ ನೂರಾರು ಮಂದಿ ಬಂದಿರಿ, ಒಂದ್ ಜಾಗದಾಗ ಎರಡು ಅಮೋಕ್ಷದ ನಿಮ್ಮ ಯಾಳ ನಡೆದವನ ತತ್ವಾರ್ಸಿದ್ರ ಅಮೋಕ್ಷ ನಮಗ.
ನೋಡ್ರ ಹೆಂಗ್ ಹಾಡ್ತೇವ ನಮ್ಮ ಅಪ್ಪನ ಮಟ್ಟ ಮನ್ಯಾಗ ನಾವು ನಾವು ನೀವು ನೀವು ಹಾಡ್ರಿ ಹಿಂಗ.
ಏ ನಾವು ನಿಮ್ಮ ಮಗಳಾಗಿರ್ಲಾರ್ದೆ ನೀವು ಚಾಜಕ್ಕೆ ಬರಂಗಿಲ್ಲ, ನಿಮಗೆ ಚಾಜ ಇಲ್ಲ.
ಆ ನಾವು ಕೂತ್ರೆ ನಿಮಗ
ನಾವು ನಿಮ್ಮ ಮಗಳಾಗಿದ್ರ ನಿಮಗೆ ಚಾಚ, ನಾವು ನಿಮ್ಮ ಮಗನಾಗಿರ್ಲಿಕ್ಕಂದ್ರ ನಿಮ್ಗೇನೂ ಇಲ್ಲ.
ಇಲ್ಲ. ಹೌದು, ಮೂರ್ ಹಾದಿ ಮನಸ್ಸಿವ ಇವ್ರಿಗೆ.
ನಿಮ್ಮದು ಮಾತ್ರ ನಮಗೆ ಸಂಬಂಧ ಇಲ್ಲ.
ಹೌದಾ
ನೀವು ಇದ್ರು ಸಹಿ, ಇರ್ಲಿಕ್ರು ಸಹಿ, ಖರೆ ನಿಮ್ಮದು ಸಹಿ ಇಲ್ಲ.
ಹೌದಾ?
ನಾವು ಇರ್ಲಿಕ್ಕಂದ್ರ ನಿಮ್ಮದು ಬಂದ್ ಗಪ್.
ಗಪ್ ನಾವ್ ಇರ್ಬೇಕೆ ನೀವು ಮಾಮಾದವ್ರ ಬಲ್ಯಾಕ.
ಹಾ, ಅದಕ್ಕ ಬಾಳೇನ ಮಾತಾಡಂಗಿಲ್ಲ.
ಹಾ ಹಾ ಹೌದಾ?
ಹೊಳ್ಳಿ ಒಂದು ಪ್ರಶ್ನೆ ಯಾರು ನಮ್ಮ ರೇವಣ ಸಿದ್ಧ ಅವರು ಮಾತಾಡ್ತಾರ, ಅವ್ರು ಮಾತಾಡ್ತಕ್ಕಂಥ ಮಾತಿಗೆ ಯಾಕಪ್ಪ ಅಂದ್ರ ಇನ್ನು ನಿನ್ನ ಜೋಡಿ ಬೆಳ್ತಾನ ಕುಸ್ತಿ ಅವರೇ ಮಾಡ್ತಾರ.
ಹೌದೌದು. ಯಾಕ್ರಿ? ಅಡ
ಯಾಕಂದ್ರ ನನಗ್ ಗೊತ್ತಾಯ್ತು, ನನ್ನ ಗಡಿ ಅಂಕಡ ಮುಮ್ಮೆಟ್ಟು ಗುಡ್ದಾಗ ನೀ ಆಗೋದಿಲ್ಲ, ನೀ ಎಲ್ಲ ಅಮೋಘ ಸಿದ್ಧನ ಮ್ಯಾಳಗಳ ಎಟ್ಟದಾವ್ ನೋಡು.
ಹೌದು ಹೌದು. ಹಾ ಹಾ ಅಡ
ನೀವು ಯಾವಾದ್ರೂ ಒಬ್ಬರ ಗಂಡಸ್ ನಾನು ಕೆಡವಿಪ ಅಂದೇ ನನ್ನ ಹಾಡಿಕೆ ಬಂದ್ ಮಾಡಿ. ಅದಕ್ಕೆ ಬಾಳೇನ ಮಾತಾಡೋದಿಲ್ಲ.
ಹೌದು
ನಮ್ಮ ರೇವಣ ಸಿದ್ಧ ಸರ್ ಅವರು ಮಾತಾಡ್ತಾರ, ಅವ್ರದ್ದು ನಿಮಗ ಕುಸ್ತಿ ಅದ.
ಹೌದು
ನಾನು ಕುಸ್ತಿಗೆ ಬೀಳ್ಬೇಡ, ನಾನು ಕುಸ್ತಿಗೆ ಬಿದ್ದಿಪ್ಪ ಅಂದ್ರೆ ನೀ ತಿಣಕಲಾರ್ದೆ ಹೋಗುದಿಲ್ಲ.
ಹೌದು ಹೌದು ಹೌದು
ಅದಕ್ಕ ಬಹಳ ಮಾತಾಡ್ಲಾರ್ದೆ ನಮ್ ಸರ್ ನಾಲ್ಕು ಮಾತುಗಳನ್ನು ಮಾತಾಡಿ ಚಾಲವನ್ನ ಹಾಡಿ ನಮ್ಮ ಸರ್ಜೋಡಿ ಕಲಾವಿದ್ರ ಚಾನ್ಸ್ ಹೊಕ್ಕದ.
ಹೌದು
ಏ ನಾ ಮೊದಲೇ ಹೇಳಿನಿ, ಮಾಮೋಗ್ ಸಿದ್ದನ ಮಕ್ಕಳು ಎದ್ರಿಪ್ಪ ಅಂದ್ರ ಹಂಗ ಜನ ಕೂಡ್ತದ ನೋಡು, ಹೋಗ್ಲಾರ್ದಂಗ ಮಾತಾಡು.
ಹೌದು. ಅದೇ ಹಾ ಏನ್ ಮಾತಾಡ್ತೀರಿ ಅಪ್ಪ?
ಚಿಟ್ಟಿ ಮಾಡಿ ಆಗ ನಾ ಎತ್ತಂಗ ಮಾತಾಡ್ರೆ ಜನ ಕುಂಡ್ರಂಗಿಲ್ಲ.
ಎದ್ದು ಹೋಗುತ್ತ ಜನ.
ಹಿಂಗ ಮಾತುಗಳನ್ನ ಕೇಳಿ ಯೂಟ್ಯೂಬ್ದವ್ರಿಗೆ ಸಹಿತ ಅವರಿಗೆ ಈ ಒಂದು ಟಾರ್ಗೆಟ್ ಆಗ್ಬೇಕು, ನಾನು ಚಾನಲ್ ಇಟ್ಟು ಓಡ್ತದ ತಿಳ್ಕೊಂಡು.
ಅದೇ ಏನ್ ಮಾತಾಡ್ತೀರಿ?
ಮತ್ತ ಅದನ್ನ ನೀ ಮಾತಾಡೋ ಟೈಮ್ದಾಗ ಅವ್ರು ಮೋತಿ ಕಿವುಚಾಕತ್ತಾರ.
ಹೌದು ಹೌದು
ಏನ್ ಮಾತಾಡ್ತಿ ಅದನ್ನ ಲವಂಗ ಮೆಣಸಿನ್ಕಾಯಿ ಹಂಗ ಮಾತಾಡು, ಅರ್ಧಟ್ ಪಿರ್ದೊಡ್ ಮಾತಾಡಕ್ ಹೋಗಬೇಡ.
ಹೌದು. ಹಲ
ನಿಮ್ಮಪ್ಪನ ಮನ್ಯಾಗ ಮಾತಾಡುವಟ್ಟ ಕೆಪಾಸಿಟಿ ನಿಮಗಿಲ್ಲ.
ಹಾ
ಇನ್ನು ನಮ್ಮ ಅಪ್ಪನ ಮನೆ ಒಳಗ ಬಂದು ನೀವೇನು ಕೂಗು ಹೊಡಿತೀರಿ?
ಹಾ ಅಡ್ಡ ನಡೀತು ನಿಮಗ.
ಕೂಗು ಹೊಡ್ಯಕ ಸಾಧ್ಯನೇ ಇಲ್ಲ.
ಹೌದಾ?
ನಮ್ಮ ಸರ್ ಒಂದೆರಡು ಮಾತುಗಳನ್ನ ಮಾತಾಡ್ತಾರೆ ಅಂತ ಹೇಳಿ ತಮ್ಮೆಲ್ಲರೂ ವಿನಂತಿ ಮಾಡಿಕೊಂಡು ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ.
ಹೌದು. Okay okay. ಹೌದು.
ಬಾಬಾನಗರ ಬಾಸ ನೆನೆಸಿಕೊಂಡ ಈ ಗುಡ್ಡದೊಳಗ ಈ ಕಡ್ಡು ಅನ್ನುವಂತ ಗುಡ್ಡ ಬಂಗಾರ ಗುಡ್ಡ ತಿಳ್ಕೊಂಡು ನಮ್ಮ ತೊರವಿ ರೇವಣಸಿದ್ದ ಮಾಸ್ತರ್ ಹೇಳ್ದಾವು.
ಹಾ ಹಾ. ಹೌದು. ಹೌದಾ? ಏ ಹೇಳ್ಯಾರಿಪ್ಪ.
ನಿಮ್ಗೆ ಸೂಕ್ಷ್ಮವಾಗಿ ಒಂದು ಮಾತು ಹೇಳ್ತೇನೆ.
ಏನ್ರಿ?
ಬಂಗಾರ ಗುಡ್ಡದಂತ ಹೇಳಿ ನೀ ಸಾಬೀತು ಮಾಡಕತ್ತಿದ್ ಒಪ್ಕೋತೀನಿ, ಇಲ್ಲ ನಂಗಿಲ್ಲ.
ಹಾ ಹಾ.
ನಮ್ಮ ಹಿಂದ ಕಡ್ಡ ಐತಿ, ಆ ಕಟ್ಟಿನೊಳಗ ನೀ ಕುಂಡಿ ಎಳ್ದೆ ಅಂದ್ರ ಇದು ಬಂಗಾರ ಗುಡ್ಡ ಅಂತ ಸಾಬೀತು ಮಾಡಿ ತೋರಿಸ್ತೇನೆ.
ಹೌದು. ಹೌದಾ?
ಇದು ಅರ್ಬಿ ಹಾವು ಮಾಡ ಅನ್ಸ್ ಅನ್ಸಾಕ್ ಹೋಗ್ಬೇಡಿ.
ಹೌದು ಹೌದು.
ನಿಮ್ಮ ಮಠ ಮನ್ಯಾಗ ಜಾಗ ಇಲ್ಲ ನಾವು, ನಮ್ಮ ಜಾಗದ ಮರ್ಮ ನಿನಗೇನ ಗೊತ್ತೈತಿ.
ಹಾ ಹಾ
ಸಾಕ್ಷಾತ್ ಶಿವ ಪಾರ್ವತಿ ಮೂಲ ಸ್ಥಾನ ಆ ಮಾಳಪ್ಪ ಬಂದ್ ಇಳಿದಿರ್ತಕ್ಕಂಥ ಜಾಗಕ್ಕೆ ಇಳಿದು ಈ ಹಾಲು ಮತ್ತೆ ಕೀರ್ತಿ ಅನ್ನುವಂಥದ್ದು ಮುಗುಲೆತ್ರಕ್ಕೆ ಮುಡಿಸಾರ ಓ ಮಾಸ್ತಾರ.
ಹಾ. ಹೌದಾ? ಮಾಸ್ತರ್ಗೆ ಗೊತ್ತದ.
ನಿನ್ನ ಹೆಸರೇನದ?
ಏನ್ರಿ?
ತೊರವಿ ರೇವಣ ಸಿದ್ಧ.
ಹಾ, ನಿನ್ನ ಹೆಸರ
ಕುರುಬುರು ಕುಲಕ ಕುಲಗುರು ಯಾರದಾರ?
ಯಾರು?
ಜಗದ್ಗುರು ರೇವಣ ಸಿದ್ಧದಾನ.
ಅಡ
ಆ ರೇವಣ ಸಿದ್ಧ ಇಟ್ಟುಕೊಂಡು ರೇವಣ ಸಿದ್ಧನ ಹೆಸರಿಗೆ ಕಳಕಿ ಹಚ್ಚಕತ್ತೀನಿ.
ಅಡ
ನೀ ಮಾಸ್ತರ, ನಿನಗೊಂದು ಮಾತು ಹೇಳ್ತೀನ, ಯಾರ ಜೋಡಿಯರ ತೆಕ್ಕಿಗೆ ಬಿದ್ದಿ?
ಸುಮ್ಮ ಹೋಗಂಗ್ ಕಣ ನೀವತ್ತಿವ್ರು. ಏನ್ರಿ?
ಅಲ್ರಿ ಸರ, ಕೋಟಿ ಕೋಟಿ ಜನ ನಿಂದ್ರಲಕ್ ಹುಲಿ ಜನತೆಗೆ ಜಾಗ ಅದ, ಇವನಿಗೆ ಒಂದು ದೆಮ್ಮಿಡಕ್ ಜಾಗ ಸಿಗಂಗಿಲ್ಲ ಇವನಿಗೆ ಅಲ್ಲಿ.
ಹಾ, ಏ ಅದೇನೋ ಕುಣಿಲಿಕ್ಕೆ ಬರ್ಲಿ ಅಂದ್ರೆ ನೆಲ ಡೊಂಕಿಲ್ಲ, ನೆಲ ಡೊಂಕೈತಿ ತಿಳವ್ರು ಇವ್ರು.
ಹಾ.
ನಿನಗ ಕುಣಿಲಿಕ್ಕೆ ಬರಂಗಿಲ್ಲ, ನೆಲ ಡೊಂಕಿಲ್ಲ ಅಂತ ಹೇಳಿ ನೆಲಕ್ಕೆ ಹೆಸರು ಇಡ್ಬೇಡ ಹುಚ್ಚ.
ಹಾ.
ದೇವರುಗಳಲ್ಲಿ ಭೇದ ಭಾವ ಮಾಡಬೇಡ.
ಅವ ಇನ್ನೊಂದು ಮಾತಂದ ಮಾಸ್ತರ, ಆ ಒಬ್ರೇ ಮಾತಾಡ್ರಿ, ಬಾಬಾನಗರ ಮಾಸ್ತರ್ರೇ ಮಾತಾಡ್ರಿ, ಲಕ್ಷ್ಮಣ ಮಾಸ್ತರ್ರೇ ಮಾತಾಡ್ಲಿ, ಗಬಸಾವಳಿಗೆ ರೇವಣ ಸಿದ್ಧ ಮಾಸ್ತರೇ ಮಾತಾಡ್ಲಿ ಅಂದ ಅವ.
ಏನ್ರಿ ಬಾಬಾ? ಹ್ಞೂ. ಹೌದು ಹೌದು.
ಅಲ್ಪ ಇಟ್ಟೆಲ್ಲ ಹೇಳಕತ್ತದ.
ಹಾ,
ಮತ್ತೆ ಇದಕ್ಕಿಂತ ಪೂರ್ವದೊಳಗೆ ಬಂದು ಸಿದ್ಧ ಒಂದು ಮಾತು ಹೇಳುದು.
ಏನ್ ಹೇಳ್ತಾವ್ರಿ?
ಆ ಏನ್ ಹೇಳಿದಳು?
ಹ್ಞೂ
ಇವರಿಗೆಲ್ಲ ಬಹಳ ತೌಲಿ ನಾ ನೋಡಿ ಬಿಟ್ಟಿನಂದಳು.
ಹ್ಞೂ.
ಯವ್ವ, ನೀ ನೋಡ್ದಲ್ಲೇ ನೋಡಿ ಬಿಟ್ಟಲ್ಲೇ ನೀ ನಮ್ಮ ನಿನ್ನ ಮಗಳಿಗೆ ನಮಗ್ ಕೊಟ್ಟಿದಿ.
ಹಾ, ಹೌದೌದು.
ಇದು ಒಂದು ಮಾತು ಸೂಕ್ಷ್ಮ.
ಸೂಕ್ಷ್ಮ.
ಗಬಸಾವಳಿಗೆ ರೇವಣ ಸಿದ್ಧ ಮಾಸ್ತರಿಗೆ ಎಲ್ಲಿ ಏನು ಮಾಡಿದ ಅನ್ನೋದು ನಿಮಗ್ ಗೊತ್ತಿಲ್ಲ. ಏನಂದಳು?
ಹಾ, ಏನ್ ಮಾಡಿದೆವ್ವ?
ನನ್ನವ್ವ ಹಡದವ್ವ ನಿನ್ನ ಹೆಸರಕ್ಕೆ ಎಂದೋ ಕಸ ತಪ್ಪಿ ಬಿಟ್ಟಿಲ್ಲ.
ಅಡ
ನನ್ನ ಹೆಸರು ನೀ ಯಾಕೆ ತಗೊಂಡೆ?
ಹೌದಾ?
ನಿನ್ನ ಹೆಸರ ಮೇಲೆ ಎಂದೋ ಕಸ ತಪ್ಪಿಟ್ಟಿನಕ್ಕೆ ಕೊಳ್ಳೂರು ಸಿದ್ದವ ಹಿಂದನ ಹಿಟ್ನಾಳಿ ಲಕ್ಷ್ಮೀ ಹೋಗುವತ್ತಿನಾಗ ಸಿದ್ಧ ಅವನ ಮನ್ಯಾಗ ಹೋಗಿ ಊಟ ಮಾಡಿ ಮಕ್ಕೋತಿದ್ದೆ.
ಅಡ
ಇದೇ ಸಿದ್ದವಕ್ಕ ಸ್ಟೇಜ್ ಮೇಲೆ ನನಗೊಂದು ಅವಾಚ್ಯ ಮಾತಾಡೋ ತಿಳ್ಕೊಂಡು ಅವತ್ತು ನಿನ್ನ ಹೆಸರ ಮೇಲೆ ಕಸ ತಪ್ಪಿನಿ, ಇವತ್ತಾಕೆ ನಿನ್ನ ಹೆಸರು ತಗೊಂಡಿ?
ಹೌದಾ?
ನನಗ್ ಗೊತ್ತದ, ಬಾಬಾನಗರ ಬಾಸ್ ಬಂದಾನಂದು ಕೂಡಲೇ ನಿಮ್ಗೆ ಎಲ್ಲ ಟಾಕ್ ಇಟ್ಟಿಲ್ಲ ಆಗ್ಯಾವ.
ಹಾ, ಹೌದು ಹೌದು.
ಎಟ್ಟು ಶಾಣೆದಿರಿ, ಎಟ್ಟು ಶಾಣ್ಯರದ್ರಿ, ಎಟ್ಟು ಪಂಡಿತರದ್ರಿ ಹೇಳ್ದವ್ರು ರೇವಣಸಿದ್ದ ಮಾಸ್ತರ.
ಏನ್ ಹೇಳ್ತಾರ?
ನಿನಗೊಂದು ಮಾತು ಹೇಳ್ತೇನೆ ರೇವಣಸಿದ್ದ ಮಾಸ್ತರ, ಮೊದಲು ಸ್ಟೇಜ್ ಮೇಲೆ ನಮ್ಮ ಮಾಸ್ತರ್ ನಂಗೆ ಮಾತಾಡೋದು ಕಲಿ.
ಶಿಸ್ತಾಗಿ.
ಲಕ್ಷ್ಮಣ ಮಾಸ್ತರ್ ನಂಗ ಎಲ್ಲಿ ವಾಕ್ಯ ಹೋಗ್ತದ, ಎಲ್ಲಿ ವಾಕ್ಯ ಬರ್ತದ ಅನ್ನತಕ್ಕಂಥ ಮಾತು ಕಲಿ.
ಹೌದು. ಕಲಿ.
ಕಲಿತು ಮೊದಲು ಹಿಂದ್ರಗಡೆಗೆ ನೀವು ಮಾತಾಡಕ್ಕೆ ಬರಕತ್ತ.
ಹೌದಾ? ಮಾಮನ ಕೂಡ ಬಾ ಹಿಂದ.
ನೀವು ಏನು ಮಾತಾಡ್ತಿರೋ ಏನು ಸುದ್ದಿ ನಿನಗೆ ಗೊತ್ತಾಗಲ್ಲಾಗ್ಯದ. ಅವ್ರು ಕೂತವ್ರು ಯಾರೋ ಹಕ್ಕಲ್ ಹೊಡಿ ಹಕ್ಕಾರ ಹೊಡೆಯಲಾಗ್ಯಾರ.
ಹಾ ಹೇ
ಆ ಬುಡುಕ್ನವ್ರು ಹಕ್ಕಾರ ಹೊಡಿತಾರ ಮಾಯ್ಕಿನ್ಯಾಗ.
ನೋಡ್ರಿ ಅವ
ಮತ್ತ ಇಂಥ ಶಾಣ್ರು ಇಂಥ ಸಂತರು ಅಮೋಘ ಮುತ್ಯನ ಸೇವಾ ಮಾಡ್ತೀರಂದ್ರ ಮತ್ತೆ ನಿಮಗೆ ಯಾರು ಬಡಿಲಿಕ್ಕಿಲ್ಲ ಅಂತ ನಾ ಹತ್ತೇನೆ.
ಬಡಿ ಬಡಿ ಬೇಕಿ ಅವ್ರಿಗೆ.
ಅದಕ್ಕೆ ಅದೆಲ್ಲ ಇರ್ಲಿ.
ಹಾ,
ಅದಕ್ಕೆ ಅತಿ ಹೆಚ್ಚಿಗೆ ಮಾತನಾಡದೆ ನೀವು ಕೇಳಿರತಕ್ಕಂಥ ಪ್ರಶ್ನೆಗೆ ನಮ್ಮ ಸರ್ ನೇರವಾಗಿ ಉತ್ತರ ಕೊಟ್ಟಾರ.
ಹೌದು, ಕೊಟ್ಟಾರ.
ಮತ್ತೆ ಇನ್ನೊಂದು ಮಾತ, ನಾ ಕೇಳಿರತಕ್ಕಂಥ ಪ್ರಶ್ನೆಕ್ಕ ನಿಮಗೆ ಇದು ಒಂದೇ ವರ್ಷ ಅಲ್ಲ, ಮುಂದಿನ ಸಾರ್ತಿ ಅರಕೇರಿ ಜಾತ್ರೆಗೆ ಬರುತ್ತಾನೋ ನನ್ನ ನೆನಪಿಟ್ಟುಕೊಂಡು ಬಂದು ಪಿಂಟು ಮಾಸ್ತರ್ ಜೋಡಿರ್ಲತ್ತಂದ್ರೆ ನಿಮ್ಮ ಜೋಡಿ ಯಾರು ಇದ್ರಿತ್ತಂದ್ರ ಅಲ್ಲಿ ಉತ್ತರ ಕೊಡುವಂತ ಕೆಲಸ ಮಾಡ್ರಿ.
ಹೌದು. ಹಾ ಹಾ, ಬಂದು ಹಡ
ಇದು ಮುಂಜಾನೆ ಆರತನ ನಿಮ್ಮ ಕೈಲಿ ಕೈಲಿ ನಿಗಂಗಿಲ್ಲ,
ನೀಗ ನಿಮಗ್ ಮುಗ್ದೇ ಹೋಯ್ತು ಕತ್ತಿ. ಸೋ ಸೋರ್ ಹೋಯ್ ಸತ್ಯನ ಸಹಿತ ನಿಮಗೀಗ.
ಹೌದಿಲ್ಲ? ಅದಕ್ಕೆ ಅತಿ ಹೆಚ್ಚಿಗೆ ಮಾತನಾಡದೆ ಈಗ ನಾಲ್ಕು ನುಡಿ ಚಾಲಂದು.
ಹೌದು.
ನಿನ್ನ ತಿನ್ನತವ ಆ ಅದು ಹೆಂಗ ಸಿಗಿದ್ದ ಗಾಡಿ ಹಾಕೊಂಡದ ನಿನ್ನ ತಿಂಡ ಪಾವನತ ಬಾಬನ ಲಕ್ಷ್ಮಣ ಆದ್ರೆ ತಿನ್ನುತ್ತ ಅದೇ ಅದು ಹೆಂಗ ಸಿಗಿದ್ದ ಗಾಡಿ ಹಾಕೊಂಡ್ಬಾರ ಗಂಡಸರ ಗಿಟ್ಟ ಬಾ ನಮ್ಮ ಅವನ ತೋತೀನಿ.
ಏಯ್ ಏ ಏ ಸಮಾಧಾನ, ಈಗ ಚಲ್ತಿ ಆಗ್ಯದ. ಕೂಡ್ದಂತ ದೈವಕ್ಕ ಎಲ್ಲರಿಗೆ ಕೈ ಮುಗಿದು ಕೇಳ್ಕೋದೇನಪ್ಪ ಅಂತಂದ್ರ, ಆ ಹಿಂದಿನ ಜನಕ್ಕೆ ಕಾಣಿಸುವಲ್ಲಾಗ್ಯಾರ, ಆ ಕಡೆ ಹಿಂದೆ ಹೆಣ್ಮಕ್ಳದಾರ.
ಯಾರವ? ಹೌದು ಹೌದು
ದಯವಿಟ್ಟು ಎಲ್ಲರೂ ನನ್ನ ಅಣ್ಣತಮ್ಮರು ನೀವು ಎಲ್ಲೆಲ್ಲಿ ನಿಂತೀರಿ ಅಲ್ಲೆಲ್ಲೇ ಕೂತ್ರಿ ಅಂದ್ರ ಬಹಳ ಎಲ್ಲರಿಗೇನು ಹಿಂದ್ ಕೂತವ್ರಿಗೇನು ಕಾಣ್ತದ.
ಹೌದು ಹೌದು. ಕಾರ್ಯಕ್ರಮ ಚಂದ ಕಾಲ.
ಯಾಕಪ್ಪ ಅಂತಂದ್ರೆ ನೀವೇ ನಮಗ ತಾಯಿ ತಂದೆ ಇದ್ದಂಗ, ನೀವೇ ಎದ್ದು ಬೈಲಿ ಮೈದಂಗ ಆಗ್ಬಾರ್ದು.
ಹೌದು ಹೌದು.
ದಯವಿಟ್ಟು ತಿಳಿದವ್ರಿದ್ದೀರಿ ಎಲ್ಲರೂ ಕೈ ಮುಗಿದು ಕೇಳ್ತೀನಿ, ತಳಕೊಂದ್ರಿ. ಕೂತ ಗಪ್ಪಾಗಿ ಹಾಡ್ಕಿ ಕೇಳ ಕೆಲಸ ನಿಮ್ಮದು. ಇವತ್ತು ಅಫ್ಜಲ್ಪುರ್ ಮ್ಯಾಲಿಗೆ ಮಣ್ಣು ಕೊಡೋ ಕೆಲಸ ನಮ್ಮದು.
ನಿಮ್ದು ಹೌದು ಹೌದು ಹೌದು.
ಯಾಕಪ್ಪ ಅಂತಂದ್ರ ಆ, ನಾವು ಸುಮ್ಮ ಎಡ್ಡು ಮ್ಯಾಲ ಅಟ್ಟಿ ಅಂತ ಹೇಳಿ ನಾವು ಹಾಡ್ಕಿ ಕೇಳಕ್ ಬಂದಿದ್ದೆವು.
ಯಾಕೆ? ಹೌದು ಹೌದು
ಆ, ನಾವು ಎರಡು ಮ್ಯಾಲ ಅಟ್ಟಿ ಅಂತ ಹೇಳಿ ರೊಕ್ಕ ಹಾಕಕ್ ಹೇಳಿ ನಾವು ಬಂದಿದ್ದೆವು.
ಹೌದು ಹೌದು.
ಆ ಎರಡು ಇಬ್ರು ಸಣ್ಣವರು ಹಾಡಕತ್ತಾರ. ನಮ್ಮದಂತೂ ಆಯ್ತು, ನಮ್ಮ ಗಡಿನೂ ಹೋಯ್ತು.
ಹೌದು.
ಆ ನಮ್ಮ ಗಡಿ ಯಾವದಪ್ಪ ಅಂತಂದ್ರೆ ಇಂಡಿ ಜಟ್ಟಪ್ಪಣ್ಣ ಎಂದ್ ಹೋದ ನೋಡು, ಅಂದೇ ಅರಕೇರಿ ಜಾತ್ರೆ ಒಳಗ ದಿಮ್ಮ ಇಡೋದು ನಾವು ಬಿಟ್ಟಿದೆವು.
ಹೌದು. ಹೌದು.
ನೀವ್ ಯಾರು ನಮ್ಮ ಗಡಿ ಅಲ್ಲ ತಮ್ಮ.
ಏ ಅಲ್ಲ, ನೀವು ನಮ್ ಗಡಿನೇ ಅಲ್ಲ.
ನೀವು ಆತಿನಂದ್ರು ಆಗಕ್ಕ ಸಾಧ್ಯ ಇಲ್ಲ.
ಏ ಸಾಧ್ಯನೇ ಇಲ್ರಿಪ್ಪ.
ಯಾಕೆ ಕೇಳು, ನಮಗ ಆಡ್ದಟ್ಟ ನಿಮಗ ವಯಸ್ಸಾಗಿಲ್ಲ.
ಯಾಕ್ರಿ? ಆಹಾ, ಏನ ವಯಸ್ಸಾಗಿಲ್ಲ, ಸಣ್ಣವ್ರು ಸಣ್ಣವ್ರು.
ಏನ ಈಗ ಹೇಳ್ದ ನಮ್ಮ ಬಾಬಾ ಒಂದ್ ಏನ ಹಾಡ ಹಾಡ್ದನ ತಳಕ್ ಕೂತವ.
ಏನತ್ರಿವ?
ಏನ ಚಂದ ಹಾಡ್ದೆವು ನನ್ನ ಬಂಗಾರ, ಎಲ್ಲಿದ್ದಿ ಈಸ ದಿನ?
ಎಲ್ಲಿತ್ತು ನಾನು ಚಿಂಟು ಚಿಂಟು ಕಟ್ಟಲ್ ಗುಂಡಿ.
ಮಾರಿ ನೋಡೋರು ಮಾರಿ ಹ್ಯಾಗಿನ ಆಗೈತಿ, ಹ್ಯಾಗಿನ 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 ಮಾರಿ ಚಾರ ಹುಡುಗರು ಅಂತ ನೋಡಿದ.
ಹೌದಾ? ಬೆಕ್ಕ ಬೆಕ್ಕ.
ಏಯ್, ನಿನಗ ಸುಂಬಳ ತಕ್ಕೊಲಕ್ಕ ಬರಂಗಿಲ್ಲ. ಹಿಂದ ಯಾರು ಕೂತಾರತ್ತಾರ ಹೊಳೆ ನೋಡ್ಬೇಕಲ್ಲ.
ಸ್ವಲ್ಪ ನೋಡ್ರಿ, ಮಾತಾಡೋದ್ ಕಲೀರಿ ಅತ್ತ.
ಬಾಯಿ ಅದ ಹೇಳಿ ನೀ ಹಂಗೆ ಬಲ್ಲಂಗ ಮಾತಾಡಿದ್ರ ಅರಕೆರೆ ಗುಡದಂದ ಹೊರಗ್ ಹೋದಿಯ ನೀ.
ಹೋದೇನ್ ಕರೆಕ್ಟಾಗ ಮಾರಿಯಾರ ನೋಡಿ ನಿಂದು ಹೊತ್ತಿ ಕಟ್ಟು ಬೈಲ ಯಾಕಡೆ ಹೋತ ಸರಕ್ ಸರಕ್ ಸರಕ.
ಏನೋ ಒಂದು ಮಾತ, ಅವ್ರಿಗೆ ನಾ ರೊಕ್ಕ ಹಾಕದ ಸಂದರ್ಭದ ಒಳಗ ಪ್ರಸಿದ್ಧ ಕಲಾವಂತ ಮಾಳಿಂಗರಾಯನ ಮಠಮನಿ ಒಳಗ ಮಾಸ್ತರ್ ಅಂತ ಹೇಳಿ ಬಿರುದು ಪಡೆದು ಕರ್ನಾಟಕ ಮಹಾರಾಷ್ಟ್ರ ಒಳಗ ಹೆಸರುವಾಸಿಯಾಗಿರುವಂತ ಯಾರು?
ಏನತ್ರಿವ? ಆಹಾ, ಹೌದು. ಹೌದಾ? ಯಾರಿವ?
ಬಾಬಾನಗರ್ ಲಕ್ಷ್ಮಣ ಮಾಸ್ತರ್. ಒಂದು ಮಾತಂದ್ರು ಎಲ್ಲರೂ ಕೇಳಿರ್ ನೀವು.
ಏನಂದ್ರೆ ಏ ಅಣ್ಣ, ಏ
ದಯವಿಟ್ಟು ಅನಾರ ಅಟ್ಟು ಇವತ್ತು ಎಲ್ಲಾ ಮ್ಯಾಲಿಕ್ಕಿಂತ ಇವತ್ತು ಇಲ್ಲಿ ಕಾರ್ಯಕ್ರಮ ಬೇರೆ ಐತೋ. ಶಾಂತತೆ ಕಾಪಾಡ್ರಿ. ಏನು ಬಾಬಾನ ಲಕ್ಷ್ಮಣ ಏನು ಮಾತಾಡೋಣ ಏನಿಲ್ಲ, ಎಲ್ಲ ಗೊತ್ತೈತೆ.
ಆಹಾ, ಇಲ್ಲ ತಿಳಿತಾನೆ ಇಲ್ಲ.
ಸಮ ಶಾಂತತೆ ಕಾಪಾಡ್ರಿ.
ಏ ಅಣ್ಣ, ಹೊಟ್ಟೆ ದಾನಿ ಮಾಡಕ್ ಹೋಗ್ರಪ್ಪ, ಕೈ ಮುಗಿದು ಹೇಳ್ತೇವಿ.
ಕೊಂಡ್ರಿ, ಒಂದಿಟ್ಟು ಕೊಂಡ್ರಿ, ಕೈ ಮುಗಿತೀನಿ, ನಿಮ್ಮ ಕಾಲು ಬೀಳ್ತಾನೆ, ಒಂದಿಟ್ಟು ಕೊಂಡ್ರಿ,
ಒಟ್ಟ ಶಾಂತ ಕೊಂಡ್ರಿ,
ಅಣ್ಣ ಒಂದ್ ಜರ ಕುಂದ್ರಿ,
ಕೊಂಡ್ರಿ,
ಒಟ್ಟ ದಯಮುಗಿದು
ಆ ಹಿಂದಿನವ್ರಿಗೆ ಕಾಣಿಸಲಾಗ್ಯದ, ಕುಂದ್ರಿ, ಒಂದ್ ತುಸು ಕುಂದ್ರಿ ನೀವು.
ನೀವು ಕೊಂಡ್ರಿ,
ಏನ ಒಂದ್ ಸ್ವಲ್ಪ ತೆಳಕೊಂಡ್ರಿ. ಯಾಕೆ ದಯಮುಗಿದು ಕೈ ಮುಗಿದು ಹೇಳ್ತೇವ್ರಿ, ತೆಳಕೊಂಡ್ರಿ ಎಲ್ಲಾರು ಹಿಂದಿನ ಮಂದಿ ಕಾಣೋದಲ್ಲಿ.
ಸ್ವಲ್ಪ ಕೊಂಡ್ರಿ ನೀವು.
ಹೇಳ್ತಮ್ಮ, ಹೇಳಿದ್ರ ಅವರು ಕರ್ನಾಟಕ ಮಹಾರಾಷ್ಟ್ರ ಒಳಗ ಹಾಡಿ ಬಂದಾರವಂತ.
ಏನಂತ ಹೇಳಿದ್ರಿ? ಆಹಾ,
ಇವತ್ತ ಕೊಳೂರ್ಗಿ ಸಿದ್ದಮ್ಮ ಬಂದ ಖರೆ, ಕೊಳೂರ್ಗಿ ಸಿದ್ದಮ್ಮ ಇಲ್ಲಿ ತನ ಬಂದ ಖರೆ, ಆಕೆ ನಾನು ವೈರಿ ಅದಳ ಅನ್ನಂತ ಮಾತಿವತ್ತು ಬಾಬಾನಗರ್ ಲಕ್ಷ್ಮಣ ಮಾಸ್ತರ್ ಹೇಳ್ಯಾನ.
ಹೌದಾ? ಏ ಹೇಳ್ಯಾರ ಹೇಳ್ಯಾರಿವ.
ನಾ ವೈರಿಯಾಗಿ ನಿನ್ನ ಕೂಡ ಮಾತಾಡ್ಲಕ್ಕ ಬಂದಿದ್ದಿಲ್ಲ.
ಆಹಾ,
ನೀ ನಾ ಸಬದಾಗ ಬರತ್ತೆಗೆ ವೈರಿ ಅಂದ್ಯಲ್ಲ, ನೀ ಸಾಯೋತನನು ಏನು ನಿನ್ನ ವೈರಿನ ಈ ಕೊಳೂರ್ಗಿ ಸಿದ್ದಮ್ಮ.
ಹೌದು ಹೌದು. ಹೆಂಗ ಮಾತ?
ಹೇಳ ಒಂದು ಮಾತ.
ಏನ್ರಿವ ಮಾತ?
ಆ ಹಾಡುವಂತ ತಮ್ಮ ಬಹಳ ಚಂದ ಮಾತಾಡ್ದ ಪಿಂಟು.
ಏನ್ ಮಾತಾಡ್ತಾರಪ್ಪ ಚಿಂಟು?
ಏನ್ ಮಾತಾಡ್ದನಪ್ಪ ಅಂತಂದ್ರ, ನಮ್ಮ ಮತ್ತೆ ಬಂದಾಳ.
ಏನ್ರಿವ?
ಹೌದು.
ನಾಯನ್ ಇವತ್ತು ತರ್ವಿ ಮ್ಯಾಲಿಗ ಅಂಜ ಮಗ ಅಲ್ಲ ಖರೆ, ಕೊಳರ್ಗಿ ಸಿದ್ಧ ಮತ್ತೆ ಬಂದಾಳ, ಅದಕ್ಕೆ ಅಂಜಬೇಕಾಗದೆ.
ಆಹಾ. ಏ
ತರ್ವಿ ಸರಸ್ವತಿ ನನ್ನ ಕೈಯ ಕಲ್ತದ ಮಗಳದಾಳು, ಸಿದ್ಧ ಇದ್ದಂಗೆ ಆಕಿನ ಒಂದ್ ಇಂಚ್ ಹೆಚ್ಚಾದಳ.
ಹೌದು, ಟಾರ್ ಅಂದ್ ಹೋದಿ ಟಾರ್ ನಮ್ಮ ಕೈಯಾಗ ನೋಡಿ.
ಹೊತ್ತ ಹೊಂಡತನ ನಿನ್ನ ಒಳಗಾಗಿ ಸರಸ್ವತಿ ಹಾಡ್ದಳಪ್ಪ ಅಂತಂದ್ರ ಇವತ್ತು ದಿಮ್ಮ ಅರಕೆರೆ ಗುಡದಾಗ ಬಿಟ್ಟು ಹೋತೇವ, ಅದಕ್ಕೆ ಏನ್ರ ನಿಂದ ಕಬಲದನು
ಅಡ ಅಡ
ಹೇಳ್ದನವ.
ಏನತ್ರಿವ?
ಆ ನಮ್ಮ ಮ್ಯಾಲ ಒಳಗ ಗಬ್ಸೊಳಗಿ ರೇವಣ ಸಿದ್ಧ ಮಾಸ್ತರ್ ಬಂದಾನ
ಆಹಾ, ರೇವಣ್ ಸಿದ್ಧ ಮಾಸ್ತರ್ ಬಂದಾನ. ಮತ್ ಬಾಬಾನಗರ್ ಲಕ್ಷ್ಮಣ ಹುಲಿ ಬಂದೈತ, ಹುಲಿ ಜಾಕೆಟ್ ಹಾಕೊಂಡ್ ಬಂದೈತ, ಹುಲಿ ತಂದ ಐತೈತಲೆ.
ನೋಡಿ ಇಲ್ಲಿ ತಮ್ಮ, ಹುಲಿ ಮಂದ್ಯಾಗ ಬರಂಗಿಲ್ಲ, ಅವು ಅಡವಿ ಹರಣದಾಗ ಇರ್ತಾವ.
ಆಹಾ
ಇಲ್ಲಿಗೆ ಯಾಕೆ ಹಿಡ್ಕೊಂಡ್ ತಂದಿದಿ? ಮಂದಿ ನೋಡಿ ಅಂಜಿ ಹೋದಾರು.
ಆಹಾ, ಮಂದ್ಯಾಗ ಯಾಕೆ ಬರ್ತಾವ? ಅಲ್ಲೇ ಕಾಲಿಯಾಗಿರ್ತಾವ.
ಅವನ ಮುಸ್ರಿ ನೋಡಿ ಹೆಂಗಾಗೈತಿ ಮುಸ್ರಿ.
ತಾಳ್ಕೊನಿ, ಏಯ್
ನೇನ ನೇನ ನೇನ.
ಸಮಾಧಾನ ಸಮಾಧಾನ.
ತಾಳ್ಕೊ.
ಹೌದ.
ಆ ಗಬ್ಸೋಗಿ ರೇವಣ ಸಿದ್ಧ ಬಂದಾನ ಅಂತ ಮಾತು ಪಿಂಟು ಹೇಳ್ದನು.
ಹೌದು.
ನಿಮ್ಮ ಗಬ್ಸೋಳಿ ರೇವಣ ಸಿದ್ಧ ಮಾಸ್ತರ್ ಕೇಳ್ಕೊ, ಕೊಳರ್ಗಿ ಸಿದ್ಧ ಮಕ್ಕನ ಹೊರತೆಗೆ ರೇವಣ ಸಿದ್ಧ ನೀರು ಕುಡ್ದಾನ ಮಗಳ ನೀರ.
ಆಹಾ, ಕೇಳ್ಕೊಂಡ್. ಹೌದು ಹೌದು, ಹೌದು, ಟೇಜಿಗೆ ಟೇಜಿಗೆ.
ಇಂಥ ರೇವಣ ಸಿದ್ಧ ಮಾಸ್ತರ್ಗಳು ಸಾವಿರ ಮಂದಿ ಕರ್ಕೊಂಡ್ ತಗೊಂಬ.
ಆಹಾ, ಜೀಪ್ನ್ಯಾಗ ಇಪ್ಪತ್ತು ಮಂದಿ ಬರ್ರಿ ನೀವು.
ತೊರವಿ ಮ್ಯಾಲ ನಿಮಗ್ ಒಳಗಾಯ್ತಪ್ಪ ಅಂತಂದ್ರ ಮುಂದಿನ ಸಂಧಿಗೆ ನಿಮ್ಮಲ್ಲಿ ಏನು ತಿಂಡದ ನೋಡು.
ಅಡೇ. ಆಹಾ, ತೀರಿಸ್ಕೊಂಡ್ ಬಿಡ್ರಿ ಒಟ್ಟು.
ಇವತ್ತಿ ಅರಕೇರಿ ಗುಡದಾಗ ತೀರಿಸ್ಕೊಂಡ್ ಬಿಡ್ರಿ. ಹಾಡ್ದ ಬಳಕ ಹೊಳ ಫಲ ಬರ್ತದ, ಮತ್ತೊಮ್ಮೆ ಮಾತಾಡ್ಲಕ್ಕ ಬರ್ತದ.
ಹೌದಾ? ಹೌದು.
ಪಿಂಟು ನೋಡ್ಕೊಂಡು ಹಾಡಿಕೆ ಮಾಡ್ದೆ ಅಂದ್ರೆ ಅರಕೇರಿ ಗುಡ್ಡ ಧಾರ್ತಿ.
ಆಹಾ, ದಾಡ್ತಿ ಲಾವ್ರಿ
ಇಲ್ಲಿಕಂದ್ರೆ ಏಕ ಮಾರ
ದೋ ತುಕಡ.
ಉಳ್ಕೊಂಡು ತಿಳ್ಕೊಂಡು ಹಾಡಿಕೆ ಮಾಡ್ರಿ.
ಹೌದಾ?
ದಯವಿಟ್ಟು ಕೂತು ಜಲ ಎಲ್ಲ ತಳ್ಕೊಂಡ್ರಿ.
ಹೌದಾ?
ಇನ್ನು ಮುಂದೆ ಆದ ಹಾಡಿಕೆ ಇಟ್ಟತನ ಇದ್ದಿದ್ದಿಲ್ಲ ಹಾಡಿಕೆ ಈಗ ಕಟ್ಟಿ ಕೊರ್ದದ.
ಏನು ಮುಂದದ? ಹೌದಾ?
ಕಾಸ್ಕೋ ತಗೋದ ನಿಮ್ಮದದ.
ಈಗ ಬೆಂಕಿ ಹತ್ತೈತಿ.
ನೀವು ಕಾಸ್ಕೋತ ನೀವು ದೂರ ಕೂತು ಕೇಳ್ರಿ.
ಹೌದಾ?
ಇವರಿಗೆ ನಾವು ಮಣ್ಣು ಕೂಡ ಕೆಲಸ ನಮ್ಮದದ. ನೀವು ಚಿಂತೆ ಮಾಡಬೇಡ್ರಿ, ಕುಂದ್ರಿ ಅಲ್ಲಿ.
ಹೌದಾ? ಒಟ್ಟ ಜಾಡಸ್ತೋಕ ನೀವು ಸುಮ್ಕೊಂಡ್ರ ಮಾಣಿ.
Hello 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 hello.